ಹಲೋ ಗಾಯ್ಸ್, ಮತ್ತು ನಾನು ಬೆಳಿಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೆನ್ನೆ ನೈಟ್ ನಾನು ಸ್ವಲ್ಪನೇ ವೀಡಿಯೋ ಮಾಡಿಬಿಟ್ಟು ಸ್ಟಾಪ್ ಮಾಡಿದೆ. ಸೊ ಮ್ಯಾಂಗೋಸ್ ಎಲ್ಲ ತೋರಿಸ್ಬಿಟ್ಟು ಸೊ ಇವಾಗ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈ ವ್ಲಾಗು ಎಲ್ಲಿವರೆಗೂ ಹೋಗುತ್ತೆ ಅಲ್ಲಿವರೆಗೂ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳ್ತಾ, ಸೊ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಸೊ ಏನಿಲ್ಲ, ಫುಲ್ ಫುಲ್ ಫುಲ್ಲು ನೋಡಿ ಇಲ್ಲಿ ಪಾತ್ರೆ ಹಂಗೆ ಬಿದ್ದಿದೆ. ಸೊ ಏನಕ್ಕೆ ಅಂತ ಹೇಳ್ಬಿಡ್ತೀನಿ. ಫಸ್ಟ್ ಬೆಳಿಗ್ಗೆ ಬೆಳಿಗ್ಗೆನೆ ಇವತ್ತು ಆ್ಯಕ್ಚುಲಿ ಮನೆಗೆಲ್ಲ ಫುಲ್ಲು ಕಂಪ್ಲೀಟ್ ಹಿಟ್ಟೆಲ್ಲ ಸ್ಪ್ರೇ ಮಾಡಿ, ಸೊ ಎಲ್ಲೋ ಒಂದು ಎರಡು ಜಿರಳೆ ಕಾಣ್ತು ಅಂತ ಅಂದ್ಬಿಟ್ಟು ಫುಲ್ ಕಂಪ್ಲೀಟಾಗಿ ಮಾಡಿಬಿಟ್ಟೆ. ಯಾಕಂದರೆ ಮಕ್ಕಳಿರ್ತಾರಲ್ವ, ಸೊ ಏನಾದರೂ ತಿಂತಾ ಇರ್ತಾರೆ, ಕುಡಿತಾ ಇರ್ತಾರೆ. ಸೊ ಅದರಲ್ಲಿ ಅಲ್ಲಿ ಜಿರಳೆಗಳು ಏನಾದರೂ ಓಡಾಡ್ಬಿಟ್ಟಿದ್ರೆ ಅಂತ ಭಯಕ್ಕೆ ಕಂಪ್ಲೀಟ್ ಎಲ್ಲ ಮನೆಯೆಲ್ಲ ಹಿಟ್ಟೆಲ್ಲ ಸ್ಪ್ರೇ ಮಾಡಿ ಬೆಳಗ್ಗೆ ಎದ್ದ ತಕ್ಷಣವೇ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿ ತೊಳೆದು ಪೊಳೆದು ಇಷ್ಟೊತ್ತಾಗಿದೆ. ಟೈಮ್ ಬಂತು ಅಂದರೆ ನೋಡಿ ಇಲ್ಲಿ ಹನ್ನೊಂದು ಮುಕ್ಕಾಲು. ಸೊ ಇಷ್ಟೊತ್ತಾದರೂ ಏನೂ ಮಾಡ್ಕೊಂಡಿಲ್ಲ. ಯಾಕೆ ಅಂದರೆ ತಿಂಡಿ ಎಲ್ಲ ಆ್ಯಕ್ಚುಲಿ ನೈನ್ ಟೆನ್ ತರ್ಟಿ ಅಷ್ಟರಲ್ಲೆಲ್ಲ ಆಯಿತು. ಸೊ ಟೆನ್ ತರ್ಟಿ ಲೆವೆನ್ ಅಷ್ಟರಲ್ಲಿ ತಿಂಡಿ ಆದಮೇಲೆ ಲೆವೆನ್ ಓ ಕ್ಲಾಕಿಂದ ಲೆವೆನ್ ಫಾರ್ಟಿ ಫೈವ್ವರೆಗೂ ನನ್ನ ಮಗನಿಗೆ ಓದಿಸಿ, ಆಮೇಲೆ ಮನೆಯೆಲ್ಲ ನೋಡಿ ಬೆಳಿಗ್ಗೆ ಕಸ ಗುಡಿಸಿ ನೆಲ ಒರೆಸಿರೋ ಮನೆ ಹೆಂಗಾಗಿದೆ. ಮತ್ತೆ ಈ ಥರ ಮನೆಯಲ್ಲಿ ಮಕ್ಕಳು ಏನಾದ್ರು ಅದಕ್ಕೋಸ್ಕರ ಅಂತಲೇ ಸ್ವಲ್ಪ ಈ ಸರಿ ಅವಳನ್ನು ಸ್ಕೂಲ್ಗೆ ಹಾಕಿರೋದು. ಸೊ ಈಗ ಮನೆ ಕಸ ಗುಡಿಸಿ ನೆಲ ಒರೆಸಿ ಎಲ್ಲ ಕ್ಲೀನ್ ಮಾಡಿರೋದು ಹೆಂಗೆ ಮಾಡಿದಾರೆ ನೋಡಿ, ನೋಡೋಕ್ಕಾಗ್ತಿಲ್ಲ ಅಷ್ಟು ಇದಾಗಿ ಮಾಡ್ತಾರೆ. ಸೊ ಸಾಕಾಗೋಗಿದೆ ಮನೆ. ಹಿಂಗೆ ಹಿಂಗೆಲ್ಲ ಕ್ಲೀನ್ ಮಾಡ್ತೀವಿ, ಹಿಂಗೆ ಹಿಂಗೆಲ್ಲ ಆಗುತ್ತೆ. ಸೊ ಮಕ್ಕಳಿರೋ ಮನೇಲಿ ಹಿಂಗೆ ಅಡ್ಜಸ್ಟ್ ಮಾಡ್ಕೋಬೇಕು ಅಂತಾರೆ. ಎಷ್ಟು ಅಂತ ಕ್ಲೀನ್ ಮಾಡಿದ್ರು, ಬಟ್ ಬಂದವರು ಹೋದವರು ಏನಂತಾರೆ ಹೇಳಿ, ಅಯ್ಯೋ ಮನೇಲೇ ಇರ್ತಾಳೆ ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ ಅಂತಾರೆ. ಸೊ ಅವ್ರಿಗೆ ಏನು ಗೊತ್ತು ನಾನು ಎಷ್ಟು ಕ್ಲೀನ್ ಮಾಡ್ತೀನಿ. ಮೂರು ನಾಲ್ಕು ಸಲ ಮನೇಲಿ ಕ್ಲೀನ್ ಮಾಡೋದು. ಲಿಟ್ರಲಿ ನಾನು ಮನೇನ ಮೂರಿಂದ ನಾಲ್ಕು ಸಲ ಗುಡಿಸ್ತೀನಿ. ಟೈಮೇ ಆಗೋಗ್ಬಿಡುತ್ತೆ ಮನೆ ಕೆಲಸ ಅದು ಇದು ಅಂತ ಎಲ್ಲ. ಬಟ್ ಆಫೀಸ್ಗೆ ಹೋಗ್ಬೇಕಾದ್ರೆ ಏನಾಗ್ತಿತ್ತು, ಅದೊಂದು ರೀಸನ್ ಇರ್ತಿತ್ತು, ಆಫೀಸ್ಗೆ ಹೋಗ್ತಾ ಇದ್ದೀನಿ ಎಲ್ಲಿ ಕ್ಲೀನ್ ಮಾಡೋಕ್ಕಾಗುತ್ತೆ ಅಂತ. ಇವಾಗ ಮನೇಲೇ ಇರೋದ್ರಿಂದ ಪ್ರತಿಯೊಂದನ್ನು ಮಾಡಲೇಬೇಕು. ಸೊ ಹಂಗಾಗ್ಬಿಟ್ಟಿದೆ. ಎಷ್ಟೇ ಕ್ಲೀನ್ ಮಾಡಿದ್ರು ಹಾಗೆ ಆಗುತ್ತೆ. ಮಕ್ಕಳು ಯಾವಾಗ ದೊಡ್ಡವ್ರು ಆಗ್ತಾರೋ ಅಂತ ಅನ್ನಿಸ್ಬಿಟ್ಟಿದೆ, ಅಷ್ಟು ಬೇಜಾರಾಗ್ಬಿಟ್ಟಿದೆ ನನಗೆ. ಯಾಕಂದರೆ ಒಂದು ವಾರದಿಂದ ಕ್ಲೀನ್ ಮಾಡ್ತಾನೇ ಇದ್ದೀನಿ ಮಾಡ್ತಾನೇ ಇದ್ದೀನಿ, ಆದರೂ ಈ ಪರಿಸ್ಥಿತಿಲಿದೆ ಮನೆ ಅಂತ ಅಂದರೆ ನೀವೇ ಯೋಚನೆ ಮಾಡಿ ಇನ್ಯಾವ ಥರ ಸ್ಟ್ರೆಸ್ ಆಗುತ್ತೆ ನಮಗೆಲ್ಲ ಅಂತ. ಸೊ ಬನ್ನಿ ಇವಾಗ ಮಾತಾಡ್ತಾ ಇದ್ದರೆ ಟೈಮೇ ಆಗೋಗ್ಬಿಡುತ್ತೆ, ಮತ್ತೆ ಟೈಮ್ ಸಾಲಲ್ಲ. ಇವಾಗ ಟೀ ಸ್ವಲ್ಪ ಟೀ ಮಾಡಿಕೊಂಡು ಕುಡಿದು, ಮಾರ್ನಿಂಗ್ ಕಾಫಿ ಸ್ಕಿಪ್ ಮಾಡ್ತಾ ಇದ್ದೀನಿ ನಾನು ಇವಾಗ, ಮಾರ್ನಿಂಗ್ ಕಾಫಿ ಕುಡಿತಾ ಇಲ್ಲ. ಸೊ ಹಾಗಾಗಿ ತಿಂಡಿ ಎಲ್ಲ ಆದಮೇಲೆ ಟೀ ಮಾಡ್ಕೋಬೇಕಾಗಿತ್ತು, ಲೇಟ್ ಆಯಿತು. ಇವಾಗ ಟೀ ಮಾಡಿಕೊಂಡು ಕುಡಿದು ನನ್ನ ವರ್ಕ್ನ ಸ್ಟಾರ್ಟ್ ಮಾಡಬೇಕು. ಸೊ ನೋಡೋಕ್ಕೆ ಬೇಜಾರಾಗುತ್ತೆ, ಸೈಡ್ ನೋಡೋಕ್ಕೆ ಬೇಜಾರಾಗ್ಬಿಡುತ್ತೆ, ಅಷ್ಟು ನನಗೆ ಒಂಥರ ಅನ್ನಿಸ್ಬಿಟ್ಟಿದೆ. ಸೊ ಡೈರೆಕ್ಟ್ ವಾಯ್ಸ್ ಓವರ್ ಕೊಡೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಡೈರೆಕ್ಟಾಗೆ ಮಾತಾಡ್ತಾ ಇದ್ದೀನಿ ನಾನು, ಅದಕ್ಕೂ ಟೈಮ್ ಆಗಲ್ಲ. ಅಟ್ಲೀಸ್ಟ್ ನನ್ನ ಸ್ಟ್ರೆಸ್ನ ಬೂಸ್ಟ್ ಮಾಡೋದು ಒಂದೇ ಆ್ಯಕ್ಚುಲಿ. ಯೂಟ್ಯೂಬ್ ಒಂದು ವ್ಲಾಗ್ನ ಮಾಡ್ತಾಯಿದ್ರೆ ನನ್ನ ಸ್ಟ್ರೆಸ್ ಬೂಸ್ಟ್ ಆಗುತ್ತೆ. ಇದು ಒಂದಾದರೂ ಅಟ್ಲೀಸ್ಟ್ ನನಗೋಸ್ಕರ ನಾನು ಮಾಡ್ಕೊಳ್ಳೋಣ ಅಂತ. ಸೊ ಟೀ ಮಾಡ್ಕೋತಾ ಇದ್ದೀನಿ. ಪಾಪ ನಾವು ಅಟ್ಲೀಸ್ಟ್ ಇದನ್ನಾದರೂ ಮಾಡ್ತೀವಿ, ಇನ್ನು ಕೆಲವ್ರು ಪಾಪ ಅದನ್ನೂ ಮಾಡಲ್ಲ, ಮನೆ ಮಕ್ಕಳು ಕೆಲಸ ಬರೀ ಇದೇ ಇರುತ್ತೆ, ಬರೀ ಇಷ್ಟರಲ್ಲೇ ಮುಳುಗೋಗ್ಬಿಟ್ಟಿರ್ತಾರೆ. ಸೊ ಅವ್ರ ಪರಿಸ್ಥಿತಿ ಹೆಂಗಾಗಿರ್ಬೇಕು. ಸೊ ಬೇಜಾರು ಮಾಡ್ಕೋಬೇಡಿ ಬ್ಯಾಕ್ಗ್ರೌಂಡಲ್ಲಿ ಅಷ್ಟು ಮೆಸ್ಸಿದೆ ಅಂತ, ಏನು ಮಾಡೋಕ್ಕಾಗಲ್ಲ. ವ್ಲಾಗ್ ಹಾಕ್ಬೇಕು ಅಂದರೆ ಅದೆಲ್ಲ ಶೂಟ್ ಮಾಡಲೇಬೇಕು ನಾನು, ಹಂಗೆ ಅಂತೂ ಇರೋಕ್ಕಾಗಲ್ಲ, ಹಂಗೆ ಅಂತೂ ಮಾಡೋಕ್ಕಾಗಲ್ಲ. ಇಲ್ಲ ಅಂದರೆ ನನ್ನ ಸ್ಟ್ರೆಸ್ ತಲೆ ಢಮ್ ಅಂದ್ಬಿಡುತ್ತೆ ಅಷ್ಟೇ. ಬರೀ ಕೆಲಸ ಮನೆ ಮಕ್ಕಳು ಅಂದ್ಕೊಂಡಿದ್ರೆ. ಬೆಳಿಗ್ಗೆ ಬೆಳಿಗ್ಗೆನೆ ಕುತ್ಕೋಬೇಕು ಇವನಿಗೆ ಓದ್ಸೋಕ್ಕೆ. ಇವಾಗ ಬೇರೆ test, weekly once test weekly once test ಅಂತ ಬೇರೆ ಭಯ ಹುಟ್ಟಿಸ್ಬಿಟ್ಟಿದ್ದಾರೆ ನನಗೆ. ಅವನಿಗಲ್ಲ, ಅವನಿಗೆ ಭಯ ಇರಲ್ಲ, ನನಗೆ ಭಯ ಇರುತ್ತೆ. ಯಾಕಂದರೆ ತಿಂಗಳಾದರೆ ಹೋಗ ಟೀಚರ್ಸ್ ಮುಂದೆ ಕೂತ್ಕೋಬೇಕಲ್ಲ ಅಂತ. ಸೊ ಅದಕ್ಕೋಸ್ಕರ ಓದಿಸ್ಬೇಕು. ಸ್ಯಾಟರ್ಡೆ ಸಂಡೇ ಬಂತು ಅಂದರೆ ಕಂಪ್ಲೀಟ್ಸ್ ಕಂಪ್ಲೀಟ್ ಅವನ ಕಡೆನೇ ಜಾಸ್ತಿ ಗಮನ ಇರುತ್ತೆ ನನಗೆ. ಲಾಸ್ಟ್ ಸ್ಯಾಟರ್ಡೆ ಸಂಡೇದು ನಾನು ಒಂದು ವ್ಲಾಗಲ್ಲಿ ಹಾಕಿದ್ದೆ, ಈ ಸ್ಯಾಟರ್ಡೆ ಸಂಡೇದು ವ್ಲಾಗಲ್ಲಿ ಹಾಕ್ತಾ ಇದ್ದೀನಿ. ಇವತ್ತು ಸ್ಯಾಟರ್ಡೆ. ಸೊ ಇವೊಂದು ಕಂಪ್ಲೀಟ್ ಇವಾಗ ಓದ್ತಾ ಇದ್ದ, ಈಗ ಏಳಿಸ್ಬಿಟ್ಟು ಒಂದು ಅರ್ಧ ಗಂಟೆ ರೆಸ್ಟ್ ಕೊಟ್ಟು ಆ ರೆಸ್ಟಲ್ಲಿ ನಾನು ಹೋಗಿ ಕೆಲಸನ ಮಾಡಿಕೊಂಡು ಅವನಿಗೆ ರೆಸ್ಟ್ ಕೊಟ್ಟಿದ್ದೀನಿ. ಸೊ ಟಿ ವಿ ಹಾಕೊಂಡು ನೋಡಿ ಒಂದು ಹತ್ತು ನಿಮಿಷ ಅಂತ ಅಂದೆ, ನೋಡ್ತಾ ಇಲ್ಲ. ಅದೇನೋ ಕ್ರಾಫ್ಟು ಗಿಫ್ಟು ಅಂದ್ಕೊಂಡು ಮಾಡ್ತಾ ಕೂತಿದ್ದಾರೆ ಇಬ್ಬರು, ಅಣ್ಣ ತಂಗಿ. ಸೊ ಈ ಥರ ಕಟ್ ಮಾಡಿ ಕಟ್ ಮಾಡಿ ಪೇಪರ್ಗಳನ್ನ ಬಿಸಾಕ್ತಾ ಇರ್ತಾರೆ. ನಾನು ದಿನಕ್ಕೊಂದು ಮೂರು ನಾಲ್ಕು ಸಲ ಕ್ಲೀನ್ ಮಾಡೋದೇ ಆಗೋಗ್ಬಿಟ್ಟಿರುತ್ತೆ. ಇದು ನನ್ನ ಹಣೆ ಬರ.
ಬೇಜಾರು ಮಾಡ್ಕೋಬೇಡಿ, ಹಣೆ ಬರ ಅಂತ ಎಲ್ಲ ಹೇಳ್ತಾ ಇದ್ದೀನಿ ಅಂತ. ಸೊ ಏನೂ ಮಾಡೋಕ್ಕಾಗಲ್ಲ, ಇಷ್ಟೇ. ನೆಕ್ಸ್ಟು ನಿನ್ನೆ ಒಣಗಾಕಿರೋ ಬಟ್ಟೆ ಅದನ್ನು ತಗೊಂಡಿಲ್ಲ, ಅದಿವತ್ತು ತಗೊಂಡು ಮಡ್ಚಿಟ್ಟು ನಾನು ಓದ್ಸೋಕೆ ಕೂತ್ಕೋತೀನಲ್ಲ ಆವಾಗ ಮಡ್ಚಿಡ್ತೀನಿ, ಆವಾಗಲೇ ನಾನು ಕೂರೋದು ಅಂದರೆ. ಸೊ ಮಡ್ಚಿಟ್ಟು ನೆಕ್ಸ್ಟ್ ರೌಂಡ್ ಬಟ್ಟೆನ ಹಾಕಬೇಕು. ಬನ್ನಿ.
ಯಾವುದೇ ಹಣ್ಣಾದರೂ ಅಷ್ಟೇ, ಏನಾದರೂ ಅಷ್ಟೇ, ತಗೊಬರೋದು ದೊಡ್ಡದಲ್ಲ, ಅದನ್ನು ಕಟ್ ಮಾಡಿ ತೊಳೆದು ಕಟ್ ಮಾಡಿ ಕೊಟ್ಟು ಅವ್ರು ತಿಂದಾದ್ಮೇಲೆ ಸಿಗೋ ಸ್ಯಾಟಿಸ್ಫ್ಯಾಕ್ಷನ್ನೇ ಬೇರೆ. ಸೊ ಆ ಥರ ಆಗ್ತಾಯಿದೆ ನನಗೆ ಇವಾಗ. ಕೆಲವೊಂದು ಸಲ ನಾನು ಫಸ್ಟೆಲ್ಲ ಮರೆತು ಮರೆತು ಹೋಗಿರ್ತಿದ್ದೆ, ಎಷ್ಟೊಂದು ಸಲ ಆ್ಯಪಲ್ಗಳನ್ನೆಲ್ಲ ತಂದು ಕಟ್ ಮಾಡಿದೆ ಕೊಡದೆ ಇಟ್ಬಿಡ್ತಿದ್ದೆ. ಬಟ್ ಇವಾಗ ಮಕ್ಕಳು ಬಾಯಿ ಬಿಟ್ಟು ಕೇಳೋ ಥರ ಆಗಿದ್ದಾರಲ್ಲ, ಸೊ ಆವಾಗ ನೆನಪಾಗಿ ಕೊಡ್ತಾಯಿದ್ದೀನಿ. ಸೊ ನಿಮಗೂ ಈ ಥರ ಯಾವಾಗಾದರೂ ಫೀಲಿಂಗ್ಸ್ ಆಗಿದೆಯಾ ಅನ್ನೋದನ್ನ ತಿಳಿಸಿ. ಸೊ ಇದಾಗಿತ್ತು ನನ್ನ ಇವತ್ತಿನ ಮಾರ್ನಿಂಗ್, ಅಂದರೆ ಸ್ಯಾಟರ್ಡೆ ಮಾರ್ನಿಂಗ್ ವ್ಲಾಗು ಇಷ್ಟ ಆಗಿತ್ತು. ಇನ್ನು ಕೆಲಸ ಸ್ಟಾರ್ಟ್ ಮಾಡಿಲ್ಲ, ಕೆಲಸ ಸ್ಟಾರ್ಟ್ ಮಾಡಿ ಇವತ್ತಿನ ಸಂಜೆಗೆ ನಾನು ಆ ಒಂದು ವಿಡಿಯೋ ಮಾಡಿ ಹಾಕ್ತೀನಿ, ಏನೇನಿರುತ್ತೆ ಆ ಒಂದು ಕೆಲಸಗಳು ಅಂತ. ಸೊ ವ್ಲಾಗ್ನ ಹಾಕ್ತಾ ಇರ್ತೀನಿ ಡೈಲಿ, ಎನ್ಕರೇಜ್ ಮಾಡಿ, ಕೀಪ್ ಸಪೋರ್ಟಿಂಗ್ ಅಂತ ಹೇಳ್ತಾ, ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಸೊ ಮಕ್ಕಳು ಇಲ್ಲಿ ಅವ್ರ ಪಾಡಿಗೆ ಅವರು ಕ್ರಾಫ್ಟ್ ಮಾಡ್ತಾ ಇದ್ದಾರೆ. ಸೊ ನಂದು ಟೀ ಕುಡಿದು ಟೀನ ಫಿಲ್ಟರ್ ಮಾಡಿಕೊಂಡು ಟೀ ಕುಡಿಬೇಕು. ಸೊ ಯಾವಾಗ ಟೀ ಕಾಫಿ ಕುಡಿತೀವಿ ಆವಾಗಲೇ ನನಗೊಂಥರ ಸ್ಟ್ರೆಸ್ ರಿಲೀಫ್ ಆಯಿತು ಅಂತ ಅನಿಸೋದು. ಸೊ ಅಲ್ಲಿವರೆಗೂ ನಮಗೇನೋ ಎಲ್ಲ ತಲೆ ಮೇಲೆ ಕೂತಂಗಿರುತ್ತೆ. ಸೊ ಅದರಲ್ಲೂ ಏನಾದ್ರು ಕೆಲಸ ಬಂತು ಅಂದರೆ ಅದು ಮುಗೀತು. ಅದು ಎಷ್ಟೋ ಹೊತ್ತಾದಮೇಲೆ ಆರೋದ ಮೇಲೆ ಅದು ನಮ್ಮ ಪಾಲಾಗುತ್ತೆ. ಮತ್ತು ಯಾರು ಬಿಸಿ ಮಾಡ್ಕೋತಾರೆ ಅನ್ನೋ ಒಂದು ಕಾನ್ಷಿಯಸ್ಸಲ್ಲಿ ಇರ್ತೀವಿ ನಾವು. ಹೆಂಗಿರುತ್ತೆ ಹಂಗೆ ಕುಡಿದ್ಬಿಟ್ಟು ವೇಸ್ಟ್ ಆಗುತ್ತಲ್ಲ ಅಂತ. ಸೊ ಸ್ವಲ್ಪ ಬಿಸಿ ಇತ್ತು ಟೀ ಅಂತ ಅಂದ್ಬಿಟ್ಟು ಹೇರ್ ಆ್ಯಕ್ಚುಲಿ ನೆನ್ನೆ ತಲೆ ಸ್ನಾನ ಮಾಡಿದ್ದೆ. ಸೊ ಅದನ್ನೊಂದು ಸ್ವಲ್ಪ ಡ್ರೈ ಎಲ್ಲ ಮಾಡ್ಕೊಂಡಾದ್ಮೇಲೆ ಕೂಮ್ ಮಾಡಿರಲಿಲ್ಲ. ಸೊ ಕೂಮ್ ಮಾಡ್ಕೋಬೇಕು. ನೋಡಿ ಈ ಥರ ಆಗಿಬಿಡುತ್ತೆ ನಂದು ಇಮಿಡಿಯೇಟ್ ತಲೆ ಸ್ನಾನ ಮಾಡಿದ ತಕ್ಷಣವೇ ಸ್ವಲ್ಪ ಟೈಟ್ ಆಗಿಬಿಡುತ್ತೆ, ರಫ್ ಆಗುತ್ತೆ ಕೂದಲು. ಸೊ ಅದಾದಮೇಲೆ ಒಂದು ಎರಡು ಮೂರು ಸಲ ಕೂಮ್ ಮಾಡಾದಮೇಲೆ ಮತ್ತೆ ಆ್ಯಸ್ it is ಇದೇ ಬರುತ್ತೆ. ಸೊ ಕೂಮ್ ಮಾಡ್ಕೋಬೇಕು. ಇವಾಗಂತೂ ಕೂಮ್ ಮಾಡ್ಕೊಳ್ಳೋ ಅಷ್ಟು ಟೈಮ್ ಇಲ್ಲ. ಫಸ್ಟು ಟೀ ಕುಡಿದು ಕೆಲಸ ಮಾಡಿ ಆಮೇಲೆ ಕೂಮ್ ಮಾಡ್ಕೊಳ್ಳೋಣ. ಸೊ ಫುಲ್ ಇವತ್ತಿನ ದಿನ ಹಿಂಗಿತ್ತು. ನಿಮ್ಮದೆಲ್ಲ ಹೇಗೆ ಹೇಗಿದೆ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.